ನಗರದ ಶ್ರೀ ಸಾಯಿ ಧ್ಯಾನ ಮಂದಿರದಲ್ಲಿ ಸಚಿವರ ಜನ್ಮದಿನದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ, ಅನ್ನ ಸಂತರ್ಪಣೆ, ಬಾಬಾರಿಂದ ಶುಭಾಶೀರ್ವಾದ. ನಗರದ ಸಾರ್ವಜನಿಕ ಉದ್ಯಾನವನದ ಹತ್ತಿರವಿರುವ ಶ್ರೀ ಸಾಯಿ ಧ್ಯಾನ ಮಂದಿರದಲ್ಲಿ ಧ್ಯಾನ ಮಂದಿರದ ಸಂಸ್ಥಾಪಕ ಅಧ್ಯಕ್ಷರು ಧರ್ಮದರ್ಶಿಗಳಾದ ಸಾಯಿ ಕಿರಣ್ ಆದೋನಿಯವರ ನೇತೃತ್ವ ಶಿರಡಿ ಸಾಯಿ ಮಂದಿರದಿಂದ ಆಗಮಿಸಿದ ಸಾಯಿ ನಾಗಭೂಷಣ್ ಬಾಬಾರವರ ದಿವ್ಯ ಸಾನ್ನಿಧ್ಯದಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜ್ ಅವರ ಎಂಬತ್ತನೇ ವರ್ಷದ ಜನ್ಮ ದಿನಾಚರಣೆಯನ್ನು ಸಾಯಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಂದಿರದ ಧರ್ಮದರ್ಶಿಗಳಾದ ಸಾಯಿ ಕಿರಣ್ರವರ ಸಮ್ಮುಖದಲ್ಲಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಗರದ ಭಂಡಾರಿ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಯವರು, ಸರ್ವ ಸದ್ಭಕ್ತಾದಿಗಳು ಹಾಗೂ ನಗರದ ನೂರಾರು ಸಾರ್ವಜನಿಕರಿಗೆ ಬಿಪಿ, ಶುಗರ್, ದೃಷ್ಟಿಯ ತಪಾಸಣೆಯನ್ನು ಮಾಡಿ ರೋಗಿಗಳಿಗೆ ವೈದ್ಯರು ಕೆಲವು ಸಲಹೆ ಸೂಚನೆಯನ್ನು ಹೇಳಿದರು. ಒಟ್ಟಾರೆ ನೂರಾರು ಜನರು ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ದಿನನಿತ್ಯ ಸಾಯಿರಾಮ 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 ಅಂದ್ಕೊಂಡು ಕಣಕಣದಲ್ಲಿ ಆ ಭಗವಂತ ಇಡೀ ಕುಟುಂಬದಲ್ಲಿ ಕೂತ್ಕೊಂಡಿದ್ದಾನೆ. ಇದನ್ನೆಲ್ಲರಿಗೂ ಅರ್ಥ ಆಗುತ್ತೆ, ನಾವು ಹೇಳೋದು ಬೇಕಾಗಿಲ್ಲ. ಆದರೆ ಸಮಯ ಸರ್ಗ ಶಬ್ದಗಳು ಬರುತ್ತೆ. ಸುಮಾರು ಒಂದು ತಿಂಗಳು ಆಗಿಲ್ಲ, ಅವರೆಲ್ಲ ಇಲ್ಲಿ ಕುಂತ್ಕೊಂಡು ಚರ್ಚೆ ಮಾಡ್ಕೋತಾ ಇದ್ರು. ಶನಿದೇವರಪ್ಪ ಅಂದ್ರೆ ತರಬೇಕು ಅಂತ ಅಂತ ಭಾವನೆ ಇಟ್ಕೊಂಡು ಕುಂತಾಗೆ ಏನು ಸಾಯಿಬಾಬಾನೇ ನನಗೆ ಕೊಟ್ಟ. ಕಿರಣ್ ಸಾಯಿಬಾಬಾ ಮಾತಾಡಿದ್ದು ಶಿರಡಿಗೆ ಮುಟ್ಟಿತ್ತು. ಆ ಶಿರಡಿಯಿಂದ ಕಾನುವಂತರ ಥರ ಶ್ರೀಮಂತರ ಥರ ನನಗೆ ನಾನು ಅವ್ರು ಮಾತಾಡೋದಕ್ಕೂ ನಾನು ಅವರಿಗೆ ಹೇಳೋದಕ್ಕೂ ನೋಡ್ರಿ ಸಮಯ ಹೆಂಗ್ ಬರುತ್ತೆ ಅಂತಂದಾಗೆ ಎರಡು ನಕ್ಷತ್ರಗಳು ಕೂತ್ಕೊಂಡಾಗೆ ಇದೆಲ್ಲ ಆಗುತ್ತೆ ಅಂದಂಗೆ. ಆ ಥರ ಬಾಬಾ ನಾವು ಅದೇ ಮಾತಾಡ್ತಾ ಇದ್ವಿ, ನೀವು ಅದೇ ಹೇಳ್ತಾ ಇದ್ರಲ್ಲ, ಇದು ಯಾವುದೋ ಚಮತ್ಕಾರ ಅಂತ ಅಂತ ನಮ್ಮ ಕಿರಣ್ ಸಾಯಿಬಾಬಾ ಅವರು ಅಂದ್ರು.
गांधी बाबा ये अल्लाह जाने अंदाज है, मालिक बहुत बड़ा है, उसके पीछे कोई नहीं, हमारे जो करेगा वो सही करेगा ಅಂತ ಹೇಳಿ.
ನಂತರ ಮಂದಿರದ ಧರ್ಮದರ್ಶಿಗಳು, ಸಾನ್ನಿಧ್ಯ ವಹಿಸಿದ ಗುರುಗಳು ಹಾಗೂ ಸರ್ವ ಹಿರಿಯರು ಸೇರಿ ಎನ್ ಎಸ್ ಬೋಸರಾಜರವರ ನಾಮಾಂಕಿತದ ಕೇಕನ್ನು ಕತ್ತರಿಸಿ ಒಬ್ಬರಿಗೊಬ್ಬರು ಸಿಹಿ ಕೇಕನ್ನು ತಿನ್ನಿಸುವ ಮೂಲಕ ವಿನಿಮಯ ಮಾಡಿಕೊಂಡರು. ಶ್ರೀ ಸಾಯಿಬಾಬಾ ಭಗವಂತನಿಗೆ ಮಹಾಮಂಗಳಾರತಿಯನ್ನು ನೆರವೇರಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಶ್ರೀ ಸಾಯಿ ಕಿರಣ್ ಆದೋನಿಯವರು, ಸನ್ಮಾನ್ಯ ಎನ್ ಎಸ್ ಬೋಸರಾಜರವರ ಜನ್ಮದಿನದ ಅಂಗವಾಗಿ ಸಾಯಿ ಮಂದಿರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಅನ್ನದಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಜನರು ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಂಡು ತಮ್ಮ ಆರೋಗ್ಯದ ಕಡೆ ಗಮನಹರಿಸಿ ಸುಖ ಜೀವನವನ್ನು ನಡೆಸಲಿ ಎಂಬ ಉದ್ದೇಶದಿಂದ ಸನ್ಮಾನ್ಯರು ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದು ನಮಗೆ ತುಂಬಾ ಸಂತೋಷ ತಂದಿದೆ. ಸನ್ಮಾನ್ಯ ಸಚಿವರಿಗೆ ಆ ಸಾಯಿ ಭಗವಂತನು ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ. ಜಿಲ್ಲೆಯಲ್ಲಿ ಅವರು ಇನ್ನೂ ಜನರ ಸೇವೆ ಸಲ್ಲಿಸಲು ಆರೋಗ್ಯ, ನೆಮ್ಮದಿ, ಸುಖ, ಸಂಪತ್ತನ್ನು ಕರುಣಿಸಲಿ ಎಂದು ಭಗವಂತನಲ್ಲಿ ಬೇಡಿಕೊಳ್ಳುತ್ತೇವೆ ಎಂದು ನುಡಿದರು.
ಓಂ ಸಾಯಿರಾಮ್. ನಮಸ್ಕಾರ ಎಲ್ಲರಿಗೂ. ಇಂದು ನಮ್ಮ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸರ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಾಗಿದೆ. ಈ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸಾಯಿ ಮಂದಿರದಲ್ಲಿ ನಮ್ಮ ಸಾಯಿ ಭಕ್ತಾದಿಗಳಿಗೆ ಉಚಿತ ಆರೋಗ್ಯ ಹಾಗೂ ನೇತ್ರ ತಪಾಸಣಾ ಶಿಬಿರ ಮತ್ತು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಈ ಒಂದು ಶುಭ ಸಂದರ್ಭದಲ್ಲಿ ಶಿರಡಿಯಿಂದ ನಮ್ಮ ಪೂಜ್ಯರು, ನಮ್ಮ ಆತ್ಮೀಯರು, ನಮ್ಮ ಗುರುಗಳು, ನಮ್ಮ ಅಣ್ಣನವರಾದಂತಹ ಶ್ರೀ ಶ್ರೀ ಓಂ ಸಾಯಿ ನಾಗಭೂಷಣ ಬಾಬಾ ಅವರು ಈ ಒಂದು ಪ್ರತ್ಯೇಕ ಹುಟ್ಟುಹಬ್ಬಕ್ಕೆ ಅವರು ಇಲ್ಲೇ ಉಳ್ಕೊಂಡಿದ್ದಾರೆ. ಅವರಿಗೆ ಶುಭ ಕೋರಲು ಅವರ ಸನ್ಮಾನ್ಯ ಬೋಸರಾಜ್ ಸರ್ ಅವರಿಗೆ ಆರೋಗ್ಯ ಆಯುಷು ನೀಡಲಂತೇಳಿ ಬಾಬರವರಲ್ಲಿ ಪ್ರಾರ್ಥನೆ ಮಾಡಿ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಲಾಗಿದೆ. ಅವರಿಗೆ ಶುಭವಾಗಲಿ, ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸುತ್ತಾ
ಸಾಯಿ ಧ್ಯಾನ ಮಂದಿರಕ್ಕೆ ಆಗಮಿಸಿದ ಸಾವಿರಾರು ಭಕ್ತಾದಿಗಳಿಗೆ ಶ್ರೀ ಸಾಯಿಬಾಬಾರವರ ಮಹಾಪ್ರಸಾದವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಾಯಿ ಧ್ಯಾನ ಮಂದಿರದ ಸರ್ವ ಸೇವಾ ಕಾರ್ಯಕರ್ತರು, ಸಾವಿರಾರು ಸಾರ್ವಜನಿಕರು, ಪುರುಷರು, ಮಹಿಳೆಯರು, ಯುವಕ ಯುವತಿಯರು, ಮಕ್ಕಳು ಉಪಸ್ಥಿತರಿದ್ದರು.